ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಪವಿತ್ರ. ಸ್ನೇಹಿತರೆ, ಲೋಕಸಭಾ ಚುನಾವಣೆಗಾಗಿ ಒಂದ್ ಕಡೆ Congress ಎರಡನೇ ಪಾದಯಾತ್ರೆ ಶುರು ಮಾಡಿ ಅದಕ್ಕೆ ನ್ಯಾಯ ಯಾತ್ರಾ ಅಂತ ಹೆಸರಿಟ್ಟಿದ್ರೆ, ಈ ಕಡೆ ಆಡಳಿತಾರೂಢ BJP ಸಹ ಹೊಸ ಹೊಸ ತಂತ್ರಗಳನ್ನ ಹೆಣಿತಾ ಇದೆ. ಈ ಬಾರಿ Muslim ಮತಗಳ ಮೇಲೂ ಕಣ್ಣಾಕಿರೋ BJP Congress ಕೋಟೆಯನ್ನ ಛಿದ್ರ ಮಾಡೋಕೆ ಲೆಕ್ಕಾಚಾರ ಹಾಕಿದೆ. ಇದರ ಭಾಗವಾಗಿ ಈಗ Shukriya Modi ಅನ್ನೋ ಹೊಸ Campaign ಶುರು ಮಾಡೋಕೆ ಸಜ್ಜಾಗಿದೆ. ಉತ್ತರ ಭಾರತ, ದಕ್ಷಿಣ ಭಾರತ ಎಲ್ಲಾ ಕಡೆಗಳಲ್ಲಿ ಈ ಅಭಿಯಾನ ನಡೆಸೋಕೆ ತಯಾರಾಗಿದೆ. ಹಾಗಿದ್ರೆ ಏನಿದು BJP ಯ ಹೊಸ ತಂತ್ರಗಾರಿಕೆ? Campaign ಮೂಲಕ BJP ಹಾಕಿರೋ ಲೆಕ್ಕ ಏನು? Muslim ಮಹಿಳೆಯರ ವೋಟ್ ಪಡೆಯೋಕೆ BJP ಮಾಡಿರೋ ಮಾಸ್ಟರ್ ಪ್ಲಾನ್ ಹೇಗಿದೆ? ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಮುಂದಿನ ಐದು ವರ್ಷಗಳ ಕಾಲ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತವನ್ನ ಯಾರು ಮುನ್ನಡೆಸಬೇಕು ಅನ್ನೋ ಕುತೂಹಲಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ತೆರೆ ಬೀಳಲಿದೆ. ಕಳೆದೆರಡು ಬಾರಿ ವನವಾಸ ಮಾಡಿರೋ Congress ಈ ಬಾರಿಯಾದರೂ ಪಟ್ಟಕ್ಕೆ ಬರ್ತೀನಿ ಅನ್ನೋ ಆಸೆಯಿಂದ ಮೈತ್ರಿ ಪಕ್ಷಗಳೆಲ್ಲವನ್ನ ಒಗ್ಗೂಡಿಸಿ ಸ್ಟ್ರಾಟಜಿ ರೂಪಿಸ್ತಾ ಇದೆ. ಈಗಾಗಲೇ ಟಾರ್ಗೆಟೆಡ್ ಪ್ಲಾನ್ ಅಂತ ಹೇಳಿ ಎರಡ್ನೂರು ಸೀಟುಗಳನ್ನ ಮಾತ್ರ ಸ್ಪರ್ಧೆ ಮಾಡೋಕೆ Congress ಮುಂದಾಗಿದೆ. ಜೊತೆಗೆ BJP ಗೆ ನೆಲೆ ಇಲ್ಲದ, BJP ಗೆ ಬೀಳಲ್ಲ ಅಂತ ಹೇಳಲಾಗುವಂತ Muslim ಮತಗಳನ್ನ ಸಾಲಿಡ್ ಆಗಿ ಸೆಳೆಯೋಕೆ Congress ಕೈ ಹಾಕ್ತಾ ಇದೆ. ಕರ್ನಾಟಕ ಹಾಗೂ ತೆಲಂಗಾಣದ ಜಯ ಮತ್ತು ಅಲ್ಲೆಲ್ಲ Muslim ಓಟುಗಳ ಕ್ರೋಢೀಕರಣ Congress ಉತ್ಸಾಹವನ್ನ ಮತ್ತಷ್ಟು ಜಾಸ್ತಿ ಮಾಡಿದೆ. ಆದ್ರೆ ಈ ಉತ್ಸಾಹವನ್ನು ಮುರಿಯೋಕೆ, ಆ ಕೋಟೆಯನ್ನು ಭೇದಿಸೋಕೆ BJP ಹೊರಟಿದ್ದು Congress ಎಲ್ಲೆಲ್ಲಿ ಶಕ್ತಿಯುತವಾಗಿದ್ಯೋ ಅಥವಾ ಯಾವ ವಿಚಾರಗಳಲ್ಲಿ Congress ತನಗಿಂತ ಪವರ್ಫುಲ್ ಆಗಿದ್ಯೋ ಆ ಕ್ಷೇತ್ರದ ಮೇಲೆ BJP ಈಗ ಗುರಿ ಇಟ್ಟಿದೆ. Shukriya Modi ತ್ರಿವಳಿ ತಲಾಕ್, BJP ಬತ್ತಳಿಕೆಯಲ್ಲಿರೋ ಅಲ್ಪಾಸ್ತ್ರಗಳು ಯಾವ್ಯಾವು? ಸ್ನೇಹಿತರೆ, ವಿಪಕ್ಷಗಳ ವಿರುದ್ಧ, ಅದರಲ್ಲೂ ಮುಖ್ಯವಾಗಿ Congress ವಿರುದ್ಧ BJP ಈಗ ಎರಡೂ ರೀತಿಯಲ್ಲಿ ತನ್ನ ತಂತ್ರಗಳನ್ನ ಹೆಣಿತಾ ಇದೆ. ಮೊದಲನೇದಾಗಿ ತನಗೆ ಸಾಂಪ್ರದಾಯಿಕವಾಗಿ ಬೀಳ್ತಿದ್ದಂತ ಹಿಂದುತ್ವದ ಮತಗಳನ್ನ ಗಟ್ಟಿಗೊಳಿಸ್ತಾ ಇದೆ, ಅದನ್ನ ಮುಂದೆ ಹೇಳ್ತೀವಿ. ಅಟ್ the same time ಅಲ್ಪಸಂಖ್ಯಾತರ, ಅದರಲ್ಲೂ ಮುಸ್ಲಿಮರ ಮತಗಳನ್ನ ಸೆಳೆಯೋಕ್ಕೂ ಕೂಡ BJP ಪ್ಲಾನ್ ಹಾಕಿದೆ. ತನ್ನ ಫೇಮಸ್ ಘೋಷಣೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಂತ್ರವನ್ನ ಜೋರಾಗಿ ಪ್ರೊಜೆಕ್ಟ್ ಮಾಡ್ತಾ ಇದೆ. ಇದಕ್ಕೆ ಸಪೋರ್ಟಿವ್ ಆಗಿ ಈಗ ದೇಶದಾದ್ಯಂತ Shukriya Modi ಅನ್ನೋ ಹೊಸ ಅಭಿಯಾನ ನಡೆಸೋಕೆ BJP ಮುಂದಾಗಿದೆ. ಇದರಿಂದ Muslim ಮತಗಳನ್ನು, ಅದರಲ್ಲೂ ಮುಖ್ಯವಾಗಿ Muslim ಮಹಿಳೆಯರ ಮತಗಳನ್ನ ಸೆಳೆಯೋದು BJP ಯ ಉದ್ದೇಶ. ಈಗಾಗಲೇ Shukriya Modi ಯ ಸ್ಲೋಗನ್ ಆಗಿ ನಾ ದೂರಿ ಹೇ ನಾ ಖಾಯಿ ಹೇ Modi ಹಮಾರ ಭಾಯಿ ಹೇ, ನಾವು ದೂರ ಇಲ್ಲ ನಮ್ಮ ನಡುವೆ ಅಂತರ ಇಲ್ಲ, Modi ನಮ್ಮ ಸಹೋದರ ಅಂತ BJP ಹೇಳ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಮೊದಲು ಇದನ್ನ ಶುರು ಮಾಡೋಕೆ BJP ಯೋಜಿಸಿದೆ. ಈ ಉತ್ತರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಅಂದ್ರೆ ಮೊರಾದಾಬಾದ್, ರಾಂಪುರ್, ಬರೇಲಿ ಸೇರಿ ಇನ್ನಿತರ ಏಳರಿಂದ ಎಂಟು ಜಿಲ್ಲೆಗಳಲ್ಲಿ Muslim ಸಮುದಾಯಕ್ಕೆ ಸೇರಿದ ಮಹಿಳೆಯರ ವೋಟು ನಿರ್ಣಾಯಕ ಆಗಿದ್ದು, ಆ ಜಿಲ್ಲೆಗಳಲ್ಲಿ ಫಸ್ಟ್ ಇದನ್ನ ಇಂಪ್ಲಿಮೆಂಟ್ ಮಾಡೋಕೆ ಕೇಸರಿ ಪಾಳೆಯ ಮುಂದಾಗಿದೆ. ಇದರ ಜೊತೆಗೆ ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ, ಅದರಲ್ಲೂ BJP ಪ್ರಬಲವಾಗಿದ್ರೂ ಮುಸ್ಲಿಮರ ಮತಗಳು ಬೀಳದಿರುವಂತಹ ರಾಜ್ಯಗಳಲ್ಲಿ ಈ ಅಭಿಯಾನ ನಡೆಸೋಕೆ BJP ತಯಾರಾಗ್ತಾ ಇದೆ. ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿರೋ ಬಿಹಾರ್, ಪಶ್ಚಿಮ ಬಂಗಾಳ, ಅಸ್ಸಾಂ, ರಾಜಸ್ಥಾನ್, ದಿಲ್ಲಿ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ಈ Campaign ಆಗಲಿದೆ. ಅಷ್ಟೇ ಅಲ್ಲ, ಈ ಕಡೆ ದಕ್ಷಿಣ ಭಾರತದ ರಾಜ್ಯಗಳಲ್ಲೂ ಸಹ ಈ ಕಾರ್ಯಕ್ರಮ ನಡೆಸೋಕೆ BJP ಯ ಅಲ್ಪಸಂಖ್ಯಾತ ಮೋರ್ಚಾ ಸಿದ್ಧತೆ ಮಾಡ್ತಾ ಇದೆ. ಏನೇನಿರುತ್ತೆ? Shukriya Modi Campaign ಅಡಿಯಲ್ಲಿ BJP ಕಾರ್ಯಕರ್ತರು ಮುಸ್ಲಿಮರ ಮನೆಗೆ ತಲುಪಬೇಕು. ಡೋರ್ ಟು ಡೋರ್ Campaign ಮೂಲಕ Muslim ಮಹಿಳೆಯರಿಗೆ Modi ಸರ್ಕಾರ ಮಹಿಳೆಯರ ಪರ ತಂದಿರುವಂತಹ ಯೋಜನೆಗಳನ್ನ ಹೇಳಬೇಕು. ಉದಾಹರಣೆಗೆ ತ್ರಿವಳಿ ತಲಾಕ್ ವಿಚಾರವನ್ನ ಜಾಸ್ತಿ ಪ್ರೊಜೆಕ್ಟ್ ಮಾಡಬೇಕು. ಮಹಿಳಾ ಮೀಸಲಾತಿಗೆ ತಗೊಂಡಿರೋ ಕ್ರಮ, ಉಜ್ವಲ ಯೋಜನೆ, ಲಖ್ಪತಿ ದೀದಿ ಸ್ಕೀಮ್ಸ್, ಪಿಎಂ ಆವಾಸ್ ಯೋಜನೆ, ನೆಲ್ ಸೇ ಜಲ್, ಆಯುಷ್ಮಾನ್, ಹೀಗೆ Modi ಹಾಗೂ BJP ಸರ್ಕಾರದ ಜನಪ್ರಿಯ ಯೋಜನೆಗಳನ್ನ, ಅದರಲ್ಲೂ Muslim ಮಹಿಳೆಯರು ಫಲಾನುಭವಿಗಳಾಗಿರುವಂತಹ ಯೋಜನೆಗಳನ್ನ ಹೆಚ್ಚು ಹೈಲೈಟ್ಸ್ ಮಾಡೋಕೆ BJP ಮುಂದಾಗಿದೆ. ದಕ್ಷಿಣದಲ್ಲೂ Campaign. ಇನ್ನು ದಕ್ಷಿಣ ಭಾರತದಲ್ಲೂ ಈ Campaign ಮಾಡೋಕೆ BJP ಮುಂದಾಗಿದೆ. ಈಗಾಗಲೇ ಕೇರಳದಲ್ಲಿ ದೊಡ್ಡ ಸಮಾವೇಶ ಮಾಡಿರೋ Modi, ನಾರಿ ಶಕ್ತಿ ಮೂಲಕ ನಾವು ಮಹಿಳೆಯರ ಸ್ಥಾನವನ್ನ ಉತ್ತಮಗೊಳಿಸ್ತಿದ್ದೀವಿ, ತ್ರಿವಳಿ ತಲಾಕ್ನಿಂದ Muslim ಸಹೋದರಿಯರಿಗೆ ಸ್ವತಂತ್ರ ಬಂದಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಈ ರೀತಿಯ ಕ್ರಮಗಳು ನಮ್ಮ ಸರ್ಕಾರದಿಂದ ಮಾತ್ರ ಸಾಧ್ಯ, ಇದೆಲ್ಲ Modi ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ತಮಿಳುನಾಡಲ್ಲೂ ಇದೇ ರೀತಿ Campaign ಮಾಡೋಕೆ ಅಣ್ಣಾಮಲೈ ಮುಂದಾಗಿದ್ದಾರೆ. ಇನ್ನು ಕರ್ನಾಟಕದಲ್ಲೂ Shukriya Modi Campaign ಮಾಡೋದಾಗಿ BJP ನಾಯಕರು ಹೇಳ್ತಾ ಇದ್ದಾರೆ. BJP ಯ ಅಲ್ಪಸಂಖ್ಯಾತ ಮೋರ್ಚಾದ ಮಾಜಿ ಅಧ್ಯಕ್ಷ ಮುಜ್ಮಿಲ್ ಅಹಮದ್ ಬಾಬು ಈ ಬಗ್ಗೆ ಮಾತಾಡಿದ್ದಾರೆ. ಈ ಬಾಬು ಅವರು ಸದ್ಯ BJP ಯ ದಕ್ಷಿಣ ಭಾರತದ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಕ್ಲಸ್ಟರ್ ಇನ್ಚಾರ್ಜ್ ಕೂಡ ಹೌದು. ಸೊ ಇವರು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಹಲವು ಹಂತಗಳಲ್ಲಿ ಈ ಅಭಿಯಾನ ಶುರು ಮಾಡ್ತೀವಿ, ಪ್ರತಿ ಲೋಕಸಭಾ ಸೀಟಲ್ಲೂ ಐದು ಹಂತಗಳಲ್ಲಿ ಈ Campaign ಮಾಡ್ತೀವಿ. ಕಲಬುರಗಿ, ಬೀದರ್, ಬೆಳಗಾವಿ, ವಿಜಯಪುರ, ಬೆಂಗಳೂರು ನಾರ್ತ್ ಈ ಕ್ಷೇತ್ರಗಳಲ್ಲಿ ಮೊದಲು ಶುರು ಮಾಡಿ ನಂತರ ಇನ್ನಿತರ ಕ್ಷೇತ್ರಗಳಲ್ಲಿ ಇದನ್ನ ಹಮ್ಮಿಕೊಳ್ತೀವಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಕೂಡ ಮಾತಾಡಿ, Muslim ಸಮುದಾಯಕ್ಕೆ Congress ಏನೂ ಮಾಡಲಿಲ್ಲ, ವೋಟ್ ಬ್ಯಾಂಕ್ಗೋಸ್ಕರ ಅವರನ್ನ ಬಳಸ್ಕೊಳ್ತಿದ್ರು ಅಷ್ಟೇ. ಈಗ Modi ಸರ್ಕಾರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಡಿಯಲ್ಲಿ ಅವರನ್ನು ಮುಂದೆ ತರ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ರಾಜ್ಯದಲ್ಲೂ ಕೂಡ BJP Muslim ಮತಗಳನ್ನ ಸೆಳೆಯೋಕೆ ದೊಡ್ಡ ಪ್ರಯತ್ನ ಮಾಡತ್ತೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಮುಸ್ಲಿಮರ ವೋಟನ್ನ ಸಾಲಿಡ್ ಆಗಿ ತಗೊಂಡಿರೋ Congress ಜೆಡಿಎಸ್ BJP ಜೊತೆಗೆ ಮೈತ್ರಿ ಮಾಡಿದ್ಮೇಲೆ ಎಲ್ಲ ನಂಗೆ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದೆ.
ಸೊ ಒಂದ್ ವೇಳೆ BJP ಇದನ್ನ ಇನ್ನಷ್ಟು ಸೀರಿಯಸ್ ಆಗಿ ತಗೊಂಡ್ರೆ Congress ಗೆ ಕೊಂಚ ತಲೆನೋವು ಬರ್ಬೋದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ಯೂ ರಿಸರ್ಚ್ ಸೆಂಟರ್ ನಡೆಸಿದ ಸರ್ವೆ ಪ್ರಕಾರ BJP ಗೆ ದೇಶದಾದ್ಯಂತ ಸುಮಾರು ಹತ್ತೊಂಬತ್ತು ಪರ್ಸೆಂಟ್ ಮುಸ್ಲಿಮರು ವೋಟ್ ಹಾಕಿದ್ರು. ಅಂದ್ರೆ ದೇಶದಾದ್ಯಂತ ಐದು ಜನ ಮುಸ್ಲಿಮರಲ್ಲಿ ಒಬ್ಬ Muslim ಮತದಾರ BJP ಗೆ ವೋಟ್ ಹಾಕಿದ್ರು. ಹೀಗಾಗಿ ಇಲ್ಲಿ BJP ಯ ಅಭಿಯಾನ ತುಂಬಾ ಮಹತ್ವ ಪಡ್ಕೊಳ್ಳುತ್ತೆ. ಇನ್ನೊಂದ್ ಕಡೆ BJP ರಾಮ ಮಂದಿರ ಮೂಲಕ ತನ್ನ ಸಾಂಪ್ರದಾಯಿಕ ಹಿಂದೂ ವೋಟ್ ಬ್ಯಾಂಕ್ ಅನ್ನು ಕೂಡ ಗಟ್ಟಿ ಮಾಡ್ತಾ ಇದೆ. ಇಲ್ಲಿ ಗಟ್ಟಿ ಅಂತ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇತ್ತೀಚೆಗೆ BJP ಯ ಹಿಂದೂ ವೋಟ್ ಬ್ಯಾಂಕ್ ಅನ್ನ ಜಾತಿ ಗಣತಿ ಅಸ್ತ್ರದ ಮೂಲಕ ಛಿದ್ರ ಮಾಡೋಕೆ Congress ಕೈ ಹಾಕಿತ್ತು. ಜೊತೆಗೆ Congress ನ ದಿಗ್ವಿಜಯ್ ಸಿಂಗ್ ನಂತ ನಾಯಕರು ರಾಮ ಎಲ್ರಿಗೂ ಸೇರಿದ್ದು ಅಂತ ಹೇಳಿ ರಾಮ ಮಂದಿರ ವಿಚಾರವನ್ನ BJP ಗೆ ಲಾಭ ಆಗದೇ ಇರೋ ರೀತಿ ನೋಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು. ಇದರಿಂದ BJP ಗೆ ಹೋಗ್ತಿದ್ದಂತ ಓಟುಗಳನ್ನ ತಮ್ಮ ಕಡೆ ತಿರುಗಿಸಬಹುದು ಅನ್ನೋದು ದಿಗ್ವಿಜಯ್ ಸಿಂಗ್ ಸೇರಿ ಅನೇಕ ನಾಯಕರ ಲೆಕ್ಕಾಚಾರ ಆಗಿತ್ತು. ಆದ್ರೆ ಈಗ BJP ಈ ವಿಚಾರದಲ್ಲೂ ಕೂಡ ಮೇಲುಗೈ ಸಾಧಿಸಿದಂತೆ ಕಾಣ್ತಾ ಇದೆ. ಯಾಕಂದ್ರೆ Congress ರಾಮ ಮಂದಿರಕ್ಕೆ ಹೋಗ್ಲಾ ಬ್ಯಾಡ್ವಾ ಅಂತ ಇನ್ನೂ ಕೂಡ ಗೊಂದಲದಲ್ಲೇ ಇದೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ಹಿಂದುತ್ವದ ವೋಟ್ಗಳನ್ನ BJP ಯಿಂದ ಕಸಿಯೋಕೆ Congress ಗೆ ಇನ್ನೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಜೊತೆಗೆ ಈಗಾಗಲೇ ಜಿ ಟ್ವೆಂಟಿ ಸಭೆ ಆದಾಗ ಓಪನ್ ಆಗಿ ಹಿಂದುತ್ವ ಪ್ರದರ್ಶನ ಮಾಡಿ ಗೋಡೆ ಮೇಲೆ ರಾಮಕೃಷ್ಣರ ಚಿತ್ರ ಬರೆಯೋದ್ರಿಂದ ಹಿಡಿದು ಸಭೆ ನಡೆದ ಹಾಲ್ ಮುಂದೆ ನಟರಾಜರ ಮೂರ್ತಿ ಸ್ಥಾಪಿಸೋ ತನಕ ಎಲ್ಲಾ ಕೆಲಸಗಳನ್ನು BJP ಸರ್ಕಾರ ಮಾಡಿತ್ತು. ಸೆಂಗೋಲ್ ಪ್ರತಿಷ್ಠಾಪನೆ ಸೇರಿ ಅನೇಕ ನಡೆಗಳು ಎಲ್ಲೋ ಒಂದ್ ಕಡೆ BJP ಹಿಂದೂ ಮತಗಳ ಕ್ರೋಢೀಕರಣ ಮಾಡ್ತಾ ಇದೆ ಅಂತಾನೆ ವಿಶ್ಲೇಷಿಸಲಾಗ್ತಾ ಇತ್ತು. ಇದರ ಜೊತೆಗೆ ಏಕರೂಪ ನಾಗರಿಕ ಸಂಹಿತೆ ಸಿಎಎ ಬಗ್ಗೆ ಮಾತನಾಡಿ ತನಗೆ ಬೀಳ್ತಿದ್ದ ಮತಗಳು ಯಾವುದೇ ಕಾರಣಕ್ಕೂ ಚದರದಂತೆ BJP ನೋಡ್ಕೊಳ್ತಾ ಇದೆ. ಸೊ ಇಲ್ಲಿ BJP ಒಂದ್ ಕಡೆ ತನ್ನ ಕೋಟೆನ ಗಟ್ಟಿಗೊಳಿಸ್ತಾ ವಿಪಕ್ಷಗಳ ಕೋಟೆಗೂ ಮುತ್ತಿಗೆ ಹಾಕೋ ತರ ಕಂಡು ಬರ್ತಾ ಇದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ BJP ಗೆ ಸಕ್ಸಸ್ ತಂದ್ಕೊಡುತ್ತೆ ಅನ್ನೋದು ಮುಂದಿರೋ ಕುತೂಹಲ.
ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.